ಸರ್, ನೀವು ಜೊತೆಗೆ ಬನ್ನಿ ಸರ್. ಸರ್, ಜೊತೆಗೆ ಜಾಯಿನ್.
ಶರಣದಿಂದ ಗಣರಾಯ ನರಮೃಗ ಕಾಯ ಸುರರ ಕೈಯ ಗಣರಾಯ ಬೆತ್ತನು ಮನ.
ನನ್ನ ಕಡೆಯಿಂದ ಒಂದು ಜೋರಾದ ಚಪ್ಪಾಳೆ. ಯಾಕಂದ್ರೆ ಕನ್ನಡ ಈ ದುಂಡಾದ ಇವರ ಕಾರ್ಯಕ್ರಮದ ಮೂಲಕ ಜ್ಞಾನಾರ್ಜನೆ ಆಗ್ತಾ ಇದೆ ಅನ್ನೋದು ಎಂಥ ದೊಡ್ಡ ಶಕ್ತಿ. ಜ್ಞಾನ ಭಂಡಾರ ನಮ್ಮಲ್ಲಿದ್ರೆ ಯಾವ ರೀತಿ ಆದಂತಹ ನಮ್ಮ ಕನ್ನಡದ ಸೋಮೇಶ್ವರ್ ಸರ್ ಅವರು, ಅವರಿಗೆ ತುಂಬ ಹೃದಯದ ಧನ್ಯವಾದವನ್ನ.
ಅಂತ ಇಟ್ಕೊಳ್ಳೋಕ್ಕಾಗ್ತಿರ್ಲಿಲ್ವಾ ಅಂತ ಒಂದು ಕ್ಷಣ ಮನಸ್ಸಲ್ಲಿ ಬಂತು. ಆದರೆ
ಬಂದು ಅವರು ಪುಸ್ತಕಗಳನ್ನ ಕೊಟ್ಟಿಲ್ಲ ಅಂದ್ರೆ ಈ ವೇದಿಕೆಗೆ ಒಂದು ಸಂಪೂರ್ಣವಾದ ಕಳೆ ಬಂದಿದೆ ಅಂತ ಹೇಳೋದಕ್ಕೆ ಸಾಧ್ಯನೇ ಆಗೋದಿಲ್ಲ. ಹಾಗಾಗಿ ಸೋಮೇಶ್ವರ್ ಸರ್ ಅವರ ಕೈಯಾರೆ ಪುಸ್ತಕಗಳ ವಿತರಣೆ ಮತ್ತೊಮ್ಮೆ ಎಲ್ಲ ಲಕ್ಕಿ ವಿನ್ನರ್ಸ್ಗೂ ಕಂಗ್ರ್ಯಾಚುಲೇಷನ್. ಕ್ಯಾನರಿ ಸರ್ಟಿಫೈಡ್ ಸಾಫ್ಟ್ವೇರ್ ಆರ್ಕಿಟೆಕ್ಟ್ ಈ ಪ್ರೋಗ್ರಾಮ್ನ ಪೂರ್ಣಗೊಳಿಸಿರುವಂತಹ ನಮ್ಮ ರಘುರಾಮ್ ಕೃಷ್ಣ ಅವರಿಗೆ ಸರ್ಟಿಫಿಕೇಟ್ ಹಾಗೂ ನೆನಪಿನ ಕಾಣಿಕೆ. ಅವರೇ. ಕಂಗ್ರ್ಯಾಚುಲೇಷನ್ಸ್ ಶ್ರೀಕಂಠ ಲಕ್ಷ್ಮೀನಾರಾಯಣ ಅವರಿಗೆ. ಶ್ರೀರಾಮದಾಸ್ ಬಾಲಾಜಿರವರಿಗೆ.
ಓಕೆ ಸರ್, ಮುಂದೆ ನೋಡಿ.
ಕಂಗ್ರ್ಯಾಚುಲೇಷನ್ಸ್ ರೂಪಾ ಅವರಿಗೆ.
ನಮಸ್ಕಾರ, ನನ್ನ ಹೆಸರು ಶೇಷಾದ್ರಿ ಶ್ರೀನಿವಾಸ್ ಅಂತ. ನಾನು ಕ್ಯಾನರೀಸ್ ಸಂಸ್ಥೆಯ CEO ಆಗಿ ಕಾರ್ಯನಿರ್ವಹಿಸ್ತಾ ಇದ್ದೇನೆ. ಇದು ನಮ್ಮ 16ನೇ ವರ್ಷದ ಕನ್ನಡ ರಾಜ್ಯೋತ್ಸವ ಆಚರಣೆ. ನಾವು ಸಂಸ್ಥೆ ಓಪನ್ ಮಾಡಿ 34 ವರ್ಷ ಆಗಿದೆ. ಸತತವಾಗಿ 16 ವರ್ಷ ಈ ರಾಜ್ಯೋತ್ಸವ ಒಂದು ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೇವೆ. ಸೊ ನಾವು ಇಡೀ ಕರ್ನಾಟಕದಲ್ಲೇ ಮೊದಲನೇ ಸಂಸ್ಥೆ ಈ ರಾಜ್ಯೋತ್ಸವ ಅಂತ. IT ಇಂಡಸ್ಟ್ರಿಯಲ್ಲಿ ಯಾರು ರಾಜ್ಯೋತ್ಸವ ಮಾಡೋದಕ್ಕೆ ಹಿಂಜರಿತಾ ಇದ್ರು. ಸೊ ನಾವು ಅದನ್ನು ಆ್ಯನ್ಯಲ್ ಇವೆಂಟ್ ಆಗಿ ಕನ್ವರ್ಟ್ ಮಾಡಿ ಫಸ್ಟ್ ಟೈಮ್ ನಾವು ಶುರು ಮಾಡಿದ್ವಿ. ಇದನ್ನು ನೋಡಿ ಸಾಕಷ್ಟು IT ಸಂಸ್ಥೆಗಳು ನಮ್ಮನ್ನು ಫಾಲೋ ಮಾಡಿ ಅವರೂ ರಾಜ್ಯೋತ್ಸವ ಕಾರ್ಯಕ್ರಮನ ಹಮ್ಮಿಕೊಳ್ತಾ ಇದ್ದಾರೆ. ಇಲ್ಲಿ ವಿಶೇಷ ಏನು ಅಂದರೆ, ನಮ್ಮ ಎಂಪ್ಲಾಯೀಸೇನೆ ಒಂದು ಸ್ಟೇಜ್ ಪರ್ಫಾರ್ಮೆನ್ಸ್ ಇರ್ಬೋದು, ಅವರ ಏನು ಬರುತ್ತೋ ಅದನ್ನು ಡ್ಯಾನ್ಸ್ ಇರ್ಬೋದು, ನೃತ್ಯ ಇರ್ಬೋದು, ಒಂದು ನಾಟಕ ಇರ್ಬೋದು, ಹಾಡಿರ್ಬೋದು, ಎಲ್ಲ ನಮ್ಮ ಎಂಪ್ಲಾಯೀಸೇ ಮಾಡ್ತಾರೆ. ಅವರ ದಿನಚರಿ ಕೆಲಸಗಳಲ್ಲಿ ಸ್ವಲ್ಪ ಟೈಮ್ ತೊಗೊಂಡು ಪ್ರಾಕ್ಟೀಸ್ ಮಾಡಿ ಅವರೇ ಬಂದು ಪರ್ಫಾರ್ಮ್ ಮಾಡ್ತಾರೆ. ಇನ್ನೊಂದೇನು ಅಂದರೆ, ಈ ಸಲ ವಿಶೇಷವಾಗಿ ನಾವು ಒಂದು ವರ್ಷದಿಂದ ನಾವು ಕನ್ನಡನ ಕಲಿಸ್ತಾ ಇದ್ದೀವಿ ಸುಮಾರು ಎಂಪ್ಲಾಯೀಸ್ಗೆ. ಅದನ್ನು ಒಂದು ಕಾರ್ಯಕ್ರಮ ಅಂತಲೂ ಹಮ್ಮಿಕೊತಾ ಇದ್ದೀವಿ. ಸುಮಾರು ಒಂದು 15ರಿಂದ 20 ಜನಕ್ಕೆ ಲಾಸ್ಟ್ 6 ತಿಂಗಳಿಂದ ಕನ್ನಡ ಕಲಿಸಿದ್ದೀವಿ. ಅವರು ಈಚೆ ಕಡೆ ಹೋಗಿ ವ್ಯವಹರಿಸ್ಬೋದು, ಮತ್ತು ಅವ್ರ ಆಟೋದಲ್ಲಾಗಲಿ ಅಥವಾ ಬಸ್ಸಲ್ಲಾಗಲಿ ಓಡಾಡೋದಕ್ಕೆ ಇದಕ್ಕೆಲ್ಲನೂ ಸಾಕಷ್ಟು ವ್ಯವಸ್ಥೆ ಮಾಡಿಕೊಟ್ಟಿದ್ದೀವಿ ಅವ್ರಿಗೆ. ಸೊ ಹೀಗಾಗಿ ನಮ್ಮ ಇನ್ಕ್ಲೂಸಿವಿಟಿ ಅಂತ ಏನು ಕಾನ್ಸೆಪ್ಟ್ ಮಾಡಿದ್ದೀವೋ ಕಲ್ಚರಲ್ಲಿ, ಅದನ್ನು ನಮ್ಮ ಎಂಪ್ಲಾಯೀಸ್ನ ಎನ್ಕರೇಜ್ ಮಾಡ್ತೀವಿ. ನಮ್ಮ ಸಂಸ್ಥೆಯಲ್ಲಿ ನೀವು ಬಂದರೆ ಎಲ್ಲ ಕಾನ್ಫರೆನ್ಸ್ ರೂಮ್ಗೂ ಕವಿಗಳ ಹೆಸರು, ನದಿಗಳ ಹೆಸರು, ಹಾಗೂ ನಮ್ಮ ಲ್ಯಾಪ್ಟಾಪ್ಸ್ಗೂ ಅಷ್ಟೇ ನಮ್ಮ ಕರ್ನಾಟಕದ ವಿವಿಧ ಭಾಗಗಳ ಹೆಸರುಗಳನ್ನು ಇಟ್ಟಿದ್ದೇವೆ. ಸೊ ಹೀಗಾಗಿ ನಾವು ನಮ್ಮ ಸಂಸ್ಥೆಯಲ್ಲಿ ಕನ್ನಡನ ಎತ್ತಿಡಿಬೇಕು ಅನ್ನೋದು ಒಂದು ಪ್ರಾಧಾನ್ಯ ಕೊಟ್ಟಿದ್ದೇವೆ. ಸೊ ಎಲ್ಲರಿಗೂ ಎನ್ಕರೇಜ್ ಮಾಡಬೇಕು ಅನ್ನೋ ಒಂದು ಉದ್ದೇಶದಿಂದ ಇದನ್ನು ಮಾಡ್ತಾ ಇದ್ದೇವೆ. ಧನ್ಯವಾದ.
ಸರ್, ಇವತ್ತಿನ ಕಾರ್ಯಕ್ರಮದ ಮುಖ್ಯ ಅತಿಥಿಗಳು ಯಾರಾದರೂ ಭಾಗವಹಿಸ್ತಿದ್ದಾರೆ?
ಸುಮಾರು ಮುಖ್ಯ ಅತಿಥಿಗಳು ಬರ್ತಾ ಇದ್ದಾರೆ. ಇನ್ನು ಕನ್ಫರ್ಮೇಷನ್ನು ಬರಬೇಕು ಇವಾಗ. ಸೊ ಪ್ರತಿ ವರ್ಷ ಕವಿಗಳಾಗಿರ್ಬೋದು ಅಥವಾ ಲಿರಿಸಿಸ್ಟ್ ಆಗಿರ್ಬೋದು ಅಥವಾ ಪ್ರಮುಖ ಗಾಯಕರಾಗಿರ್ಬೋದು, ಹೀಗೆ ಕನ್ನಡದವ್ರನ್ನ ಕರೆಸಿ ಅವ್ರನ್ನ ನಾವು ಸನ್ಮಾನ ಮಾಡೋದು ನಮ್ಮದೊಂದು ವಾಡಿಕೆ ಆಗಿದೆ. ಸೊ ಇವತ್ತೂ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀವಿ ಇಬ್ಬರು ಅತಿಥಿಗಳನ್ನ, ಕನ್ಫರ್ಮೇಷನ್ ಬರಬೇಕು.
ಸುಮಾರು ಎಷ್ಟು ಜನ ಭಾಗವಹಿಸ್ತಿದ್ದಾರೆ?
ಸುಮಾರು ಒಂದು 600 ಜನ ಬರ್ತಾರೆ ಇವತ್ತು ಇವೆಂಟ್ಗೆ. ಸೊ ಹೀಗಾಗಿ ತುಂಬ ವಿಜೃಂಭಣೆಯಿಂದ ಆಚರಣೆ ಮಾಡ್ತೀವಿ.
ಓಕೆ.
ನಾನು ಕ್ಯಾನರೀಸಲ್ಲಿ HR ಆಗಿ 5 ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀನಿ. ನಾವು ಪ್ರತಿ ವರ್ಷ ಕನ್ನಡ ರಾಜ್ಯೋತ್ಸವನ ವಿಜೃಂಭಣೆಯಿಂದ ಆಚರಿಸ್ತೀವಿ. ನಮ್ಮ ಕನ್ನಡ ಸಂಸ್ಕೃತಿನ ಎತ್ತಿ ಹಿಡಿಯುವಂಥ ಕೆಲಸ ಏನೇನೆಲ್ಲ ಮಾಡೋಕ್ಕಾಗತ್ತೆ ಅದೆಲ್ಲ ಮಾಡ್ತಾ ಇದ್ದೀವಿ. ಪ್ರತಿ ವರ್ಷ ಥರನೇ ಈ ವರ್ಷ ಕೂಡ ನಮ್ಮಲ್ಲಿ ಹಲವಾರು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ದೀವಿ, ಹಲವಾರು ಇನಿಷಿಯೇಟಿವ್ಸ್ಗಳನ್ನ ಫುಲ್ಫಿಲ್ ಮಾಡಿದ್ದೀವಿ. ಅದರ ಬಗ್ಗೆ ಎಲ್ಲ ಹೇಳ್ತಾ ಇದ್ದೀವಿ ನಾವು. ನಮ್ಮ ಕಾರ್ಯಕ್ರಮ ಲೈವ್ ಸ್ಟ್ರೀಮ್ ಆಗುತ್ತೆ ಕ್ಯಾನರೀಸ್ ಯೂಟ್ಯೂಬ್ ಚಾನಲಲ್ಲಿ. ದಯವಿಟ್ಟು ಎಲ್ಲರೂ ಭಾಗಿಯಾಗಿ ಮತ್ತು ಮುಂದಿನ ದಿನಗಳಲ್ಲಿ ಕೂಡ ಅದನ್ನು ವೀಕ್ಷಣೆ ಮಾಡಬಹುದು. ಎಲ್ಲರಿಗೂ ಕ್ಯಾನರೀಸ್ ತಂಡದ ವತಿಯಿಂದ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ನಾವು ಒಂದಿನ ಅಲ್ಲ, ವರ್ಷ ಪೂರ್ತಿ ಇದನ್ನು ಆಚರಣೆ ಮಾಡ್ತೀವಿ. ಧನ್ಯವಾದಗಳು.